ಬರ್ಕೋಬೇಕಾದ್ರೆ ಭಾಳ ಫಜಿತಿ ಆಗ್ತದ ನಾನು.
ಡೀಸೆಂಟ್ ಆಗಿ ಇರೋದು ಕಲಿಬೇಕು, ಸಣ್ಣವ್ರಲ್ಲ.
ಹಾ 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 ಪಾರ್ಸಲ್ ತಗೊಂಡಾರಂತ ನೋಡ್ರಿ ನಮ್ಮ ಮನೆಗೆ.
ಮೂರ್ ಮಕ್ಕಳವ್ರಿ, ಜಗಳಾಡ್ತಾರಲ್ಲಿ.
ಮತ್ತೆ ಕರ್ಲಾರ್ದೆ ಹೋದ ನೋಡ್ರಿ ಫ್ರೆಂಡ್ಸ್. ಬಂದಿರಿ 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 ಮನೆಗೆ. ಅಲ್ಲಾದ್ರೆ ಅವ್ರು ಮಾಡ್ಕೊಡ್ತಿದ್ರಿ, ಮನೆಗೆ ಇವ್ರು ಮನೆಗೆ ಯಾರ ಉಪ್ಪ ಅದನ್ನೆಲ್ಲ ಎಣ್ಣೆ ಅದನ್ನೆಲ್ಲ ಗೊತ್ತಿಲ್ಲ. ಬಟ್ ಇವ್ರು ಅಡಿಗೆ ಮಾಡಿದ್ರ ಅಂತ ತಿಳ್ಕೊರಿ, ಅದ್ರ ಟೇಸ್ಟ್ ಬೇರೆ ಇರ್ತಾವ, ಹೌದಿಲ್ಲ?
ನೋಡಿ.
ಅದೇ ಅದೇ ಅನ್ಕೊಂಡ್ರಿ ಅವ್ರು ಅಂತಾರಂತ ಹೇಳಿ. ಎಲ್ಲ ಬೇಡಪ್ಪ, ಮಹಾರಾಷ್ಟ್ರದವ್ರು ಇದ್ದೀರಿ.
ಮೆಣಸಿನ್ಕಾಯಿ ಅವ್ರಿಗೆ ಮಹಾರಾಷ್ಟ್ರ ಗಂಡ ಇಷ್ಟ, ಪಾನಿಪುರಿ ಇಷ್ಟ ಇಲ್ಲ. ಏನಪ್ಪ?
ನಿಮ್ಮ ಕರ್ನಾಟಕ ಹೆಂಗ್ ಇಷ್ಟ, ಕರ್ನಾಟಕ ಪಾನಿಪುರಿ ಇಷ್ಟ ಅಲ್ಲ? ಫ್ರೆಂಡ್ಸ್, ಆನಿವರ್ಸರಿ part 3 ನೋಡ್ರಿ ಇದು. ಸೊ ಅದೆಲ್ಲ ಯಾರು ವಿಡಿಯೋ ನೋಡ್ರಿ please, thank you so much. ಹಂಗೆ ಇದನ್ನು ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ಆನಿವರ್ಸರಿಗೆ ಯಜಮಾನ್ರು ಪಾರ್ಟಿ ಕೊಡ್ಸಕತ್ತಾರಿ. ಕತ್ಲಾಗ್ಯದ್ರಿ, ಏನೋ ಕಾಣಿಸಲ್ರಿ ಜಾಸ್ತಿ. ಸೊ ಏನ್ ತಿನ್ನಿಸ್ತಾರಂತ ನೋಡಮ್ರಿ, ನಿಮ್ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ನೋಡಿ ಸಪೋರ್ಟ್ ಮಾಡ್ರಿ. ಯಾರ್ಯಾರು ಹೊಸ ಚಾನಲ್ ನೋಡತ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡ್ರಿ. ಬರ್ರಿ ಕರ್ಕೊಂಡ್ ಬಂದಾರಿ, ಏನ್ ತಿನ್ನಿಸ್ತಾರಂತ ನೋಡಮಿ.
ಮುರ್ದಂದ್ರೆ ತಿನ್ಲಕ್ ಬರೋದು ನೀ ಚಂದ ಇಡಿ.
ಮುಟ್ಬೇಡ ಮುಟ್ಬೇಡ. ನೋಡ್ರಿ ಫ್ರೆಂಡ್ಸ್, ಇಲ್ಲೇ ತಿನ್ನಿಸ್ತಾರನಂದ್ರ ಪಾರ್ಸಲ್ ತಗೊಂಡಾರಂತ ನೋಡ್ರಿ ಈಗ ಮನಿಗೆ.
ಮೂರು ಮಕ್ಕಳವ್ರಿ, ಜಗಳಾಡ್ತಾರಲ್ಲಿ. ಮನೆ ಹೆಂಗ್ ಜಗಳಾಡ್ತಾರ ಹಂಗ. ಪಪ್ಪ ನೀರ್ ಕೊಡು, ತಿನ್ನೋದಕ್ಕಮ್ಮ ನೀರ್ ಕುಡಿ ಹತ್ತದ ನನ್ನ ಮಕ್ಳು.
ನೋಡ್ರಿ ಫ್ರೆಂಡ್ಸ, ಅಲ್ಲಿ ಬಂಡಿ ಬಲ್ ತಿನ್ನಿಸ್ರಿ ಅನ್ನೋ ಹುಡುಗರು ಜಗಳ ಆಡ್ತಾವ, ನೀರ್ ಕೊಡ್ರಿ ಅದು ಕೊಡ್ರಿ ಇದು ಕೊಡ್ರಿ ಅಂತೇಳಿ ಬ್ಯಾಡ ಅಂತೇಳಿ ಪಾರ್ಸಲ್ ತಗೊಂಡಾರ ನೋಡ್ರಿ. ಹೆಂಗ್ ಮಾಡಿದ್ರು ನಾ ಅಲ್ಲೇ ತಿನ್ಬೇಕಂತ ಅನ್ಕೊಂಡಿದ್ದೆ.
ಅಲ್ಲಿ ಹ್ಯಾಂಗ್ ತಿನ್ನಿಸ್ತಾರ ಹಂಗೆ ತಿನ್ನಿಸ್ತೀನಿ ನಿನಗೆ ಮನೆ ತಯಾರು ಮಾಡಿ.
ನೋಡ್ರಿ ಅಲ್ಲಿ ಹೆಂಗ್ ತಿನ್ನಿಸ್ತಾರ ನೋಡ್ರಿ, ಹಂಗೆ ತಿನ್ನಿಸ್ತಾರತ್ರಿ ಮನ್ಯಾಗ ತಯಾರು ಮಾಡಿ ಪಾರ್ಸಲ್ ತಗೊಂಡಿವ್ರಿ ಫ್ರೆಂಡ್ಸ. ಏನ್ ತಗೊಂಡಿವಿ ಅಂತ ಹೇಳ್ತೀನಿ ಮನಿಗ್ ಹೋಗೋಣ. ಸೊ ಮನಿಗ್ ಹೊಟ್ಟಿ ಇನ್ನೊಂದ್ ಸ್ವಲ್ಪ ಇನ್ನೊಂದು ತಗೊಳದ್ರ ನನ್ ಫೇವ್ರೇಟ ಗೋಬಿ ಮಂಚೂರಿ. ಅದು ಇಸ್ಕೊಡಲ್ರಿ, ಮನೆ ಇಸ್ಕೊಟ್ರಲ್ ಬೈತಾರಿ ಇಸ್ಕೊಡ ಅಂತಂದ್ರ. ಬ್ಯಾರೆ ತಗೋತ್ರಿ, ಇದು ರುಚಿ ರುಚಿ ಇರ್ತದ, ನನಗ್ ಹೋಗಲ್ರಿ. ಖಾರ್ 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 ಬೇಕು, ಅದಕ್ಕ ತಗೋತಾರ ಇಲ್ಲಿ.
ರುಚಿ ರುಚಿದೇ ಬೇಕು.
ಅವ್ರಿಗೆಲ್ಲ ರುಚಿ ಇಷ್ಟ.
ಲೈಟ್ ಹಚ್ಚು.
ನೀವು ಗಾಡಿ ನಡ್ಸಿರತ್ರಿ, ಅದಕ್ಕೆ ಲೈಟ್ ಹಚ್ಚಿಲ್ರಿ ಫ್ರೆಂಡ್ಸ್. ಅದಕ್ಕೆ ಏನ್ ತಗೋತಾರ ಗೊತ್ತಿಲ್ರಿ. ನಡ್ರಿ ಹೋಗಾಮಿ. ಮನೆ ಹೋಟೆಲ್ನಾಗ ಮತ್ತೆ ಯಾವಾಗ ತಿನ್ನಿಸ್ತೀರಿ ನಮ್ಮ ಹೋಟೆಲ್ನಾಗ ಕರ್ಕೊಂಡ್ ಹೋಗಿ? ಪಾರ್ವ ದೊಡ್ಡ ಆಗನ ರೀ.
ತಿನ್ಸಿರು ಒಂದ್ಸಲಿ.
ಅವರು ಇದು ಕಲಿಬೇಕು ಒಂದು ಡೀಸೆಂಟ್ ರೀ.
ಏನ್ ಡೀಸೆಂಟ್? ಹಾ ಹಾ
ಡೀಸೆಂಟ್ ಆಗಿ ಇರೋದು ಕಲಿಬೇಕು, ಸಣ್ಣವ್ರಲ್ಲ.
ಹಾ ಹಾ ಹಾ
ಆ ಜಾಗಿನಾಗ ಹೋದ್ರ ಜರ ಇದು ನೀರಿನ ಗಿಲ ಚೆಲ್ಲೋದು ಅದು ಇದು ಭಾಳ ಮಾಡ್ತಾವ ಮಕ್ಳು.
ಹಾ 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 ಹೌದ್ರಿ ಫ್ರೆಂಡ್ಸ್, ನಾವು ಹೋಟೆಲ್ನಾಗ ಅದು ಹೋದಿವಲ್ರಿ, ಹುಡುಗರು ಶಿಸ್ತಾಗಿ ಊಟ ಮಾಡಲ್ರಿ, ಜರ ಕಾಡ್ತಾವ, ಇನ್ನ ಸಣ್ಣವ್ರಲ್ರಿ. ಹಂಗಾಗಿ ಯಜಮಾನ್ರು ಬ್ಯಾಡ ಅಂತಂದ್ರು ಹೋಟೆಲ್ನಾಗ, ಅದನ್ನು ಕರೆ ಅದ ರೀ. ಅದಕ್ಕಾಗಿ ಪಾರ್ಸಲ್ ತಗೊಂಡಿದ್ದೇವ್ರಿ, ಮನೆಗೆ ಹೋಗಿನ ತಿಂತೀವಿ. ಜರ ಶಿಸ್ತು ಕಲಿಬೇಕಲ್ರಿ ಅವ್ರು, ಇನ್ನ ಸಣ್ಣವ್ರ, ಅವ್ರಿಬ್ರಿಗೆ ತಿಳಿತದ್ರಿ, ಇನ್ನ ಸಣ್ಣವ್ರಿಗೆ ತಿಳಿಯಲ್ಲ. ನೀರ್ ಚೆಲ್ಲೋದು ಮಾಡೋದು ಮಾಡ್ತಾ ಸಣ್ಣ. ಅದಕ್ಕಾಗಿ ಮನೆಗೆ ಹೋಗಿ ತಿಂತೀವ್ರಿ ಫ್ರೆಂಡ್ಸ. ಮನೆಗೆ ಹೋಗಿ ತೋರಿಸ್ತೇನೆ ಏನಂತ.
ಫ್ರೆಂಡ್ಸ, ಪಾರ್ಸಲ್ ತರ್ಲಕ್ಕೆ ಹೋಗ್ಯಾರಿ. ನಾ ಮನೆಗೆ ಹೋಗ್ಬೇಕು ಹೇಳ್ತೀನಿ ಏನಂತ. ಇವ್ರು ಏನು ನಾಟಕ ನಡ್ಸ್ಯಾರ ನೋಡ್ರಿ ಕ್ರೋಜರ್ನಾಗ. ಅದಕ್ಕೆ ಇವ್ರು ಕ್ರೋಜರ್ನಾಗ ತಿರ್ಗಾಡ್ತಾರೆ ಜಾಸ್ತಿ. ನಮ್ಮ ಯಜಮಾನ್ರು ತಗೊಂಡು ಬಸ್ನಾಗ ಅದು ಹೋದೇವಲ್ರಿ, ಭಾಳ ಜೋತಿ ಸರ್ ಇವರು ಜಾಸ್ತಿ ಕ್ರೋಜರ್ನಾಗ ತಿರ್ಗಾಡ್ತಿರ್ತಾರಲ್ರಿ. ಬಸ್ನಾಗ ಆದ್ರೆ ಹಿಂಗೆ ಮಾಡ್ಲಕ್ಕೆ ಹೋಗ್ತಾರೆ, ಬಸ್ನಾಗ ಸುಮ್ ಕುಂದಿರ್ತಾರೆ, ಹಿಂಗೆ ಮಾಡ್ತಾರೆ. ಕ್ರೋಜರ್ ಅದ ಹಿಂಗೆಲ್ಲ ಹಾರಾಡ್ತಾರೆ. ತಂದೆ ವಿಜ್ಜಿ, ಈಗ ನೋಡು, ಹಾಯ್ ಫ್ರೆಂಡ್ಸ್ ಅಂತ.
I bench. I bench. Bench ಅತ್ತ.
ಹಿಂಗೆ ಮಾಡ್ತಾರೆ, ಅದಕ್ಕೆ ಬಸ್ನಾಗ ಸೆಟ್ ಆಗಲ್ರಿ ನಮ್ಗೆ ಭಾಳ. ನಮ್ಮ ಊರಿಗೆ ಗುಲ್ಬರ್ಗಕ್ಕೆ ಹೋಗ್ಬೇಕಾದ್ರೆ ಭಾಳ ಪದ್ಧತಿ ಆಗ್ತದ ನಂದು. ಇವ್ರಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ.
I bench.
ಹ್ಞೂ, ಮುಂದಿನ ಮಾತಾಡು. ಸೊ ಫ್ರೆಂಡ್ಸ್, ಅವರು ಬರ್ತಾರೆ ಈಗ ತೊಗೊಂಡು ಮನೆಗೆ ಹೋಗ್ತೀರಿ. 8ಗೆ ಟೈಮ ಸೋಸು ಹೋಗ್ಯದ್ರಿ. ಫ್ರೆಂಡ್ಸ್, ನನ್ನ ಡ್ರೆಸ್ ಹೆಂಗ ಅನ್ನಿಸ್ತಂತ ಕಮೆಂಟ್ ಮಾಡಿರಿ. ತೆರೆ ನಂದು ಯಾಕೆ ತೆರ್ಲಾರ್ದೆ ಹೋದು ನೋಡ್ರಿ ಫ್ರೆಂಡ್ಸ. ಬಂದೇರ ಮನೆಗೆ ಪಾರ್ಟಿ. ಹಾಂ ರೀ, ಗಾಡಿ ಲಾಕ್ ಮಾಡ್ತೀರಿ? ಗಾಡಿ ಲಾಕ್ ಮಾಡ್ತೀರಿ? ಊಟ ಆಯ್ತು ಅಜ್ಜಿ?
ಇನ್ನ ಇಲ್ಲ.
ಹ್ಞೂ, ಏನ್ರಿ?
ಮಮ್ಮಿ.
ಬಂದೆ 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 ನಮ್ಮನಿಗ. ಫ್ಯಾನ್ ಹಚ್ಚಿ.
ಕಲ್ಲಿಗಲ್ಲ ಅವು ಎಲ್ಲ ಹ್ಯಾಂಗ? ನಾ ಇಟ್ಟಿರಪ್ಪ, ನಾ ಇಟ್ಟಿರ.
ನೀನೇ ಫ್ಯಾನ್ ಹಚ್ಚಿರಿ ಮೊದಲು, ಫ್ಯಾನ್ ಹಚ್ಚಿರಿ ಮೊದಲು. ಬಂದಿರಿ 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 ಮನೆಗೆ. ಗರಂ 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 ಅಂತ ತಿಂತೀವ್ರಿ. ಏ ಯಾಕೋ?
ಅಜ್ಜಿ ಕಲಿತಾನ.
ಫ್ರೆಂಡ್ಸ, ಸ್ಟಾರ್ಟಿಂಗ್ ವಡಪಾವ್ ರೀ, ಆನಿವರ್ಸರಿ ಪಾರ್ಟಿದು.
ಒಂಬತ್ತು ನೋಡ್ರಿ.
<laughs> ಅದೇ ಅದೇ ಅನ್ಕೊಂಡ್ರಿ ಅವ್ರು ಅಂತಾರಂತ ಹೇಳಿ ಕಂಡಪಟ್ಟಿ ಸುಡ್ಲತ್ತಾವ್ರಿ. ತಿನ್ನಂಬರಿ ಫ್ರೆಂಡ್ಸ್, ಎಲ್ಲ ವಡಪಾವ್.
ಮೆಣಸಿನ್ಕಾಯಿ.
ಇನ್ನೂ ಒಂದು ಅದ ರೀ. ನೋಡಿ, ಈ ರೀತಿ ಅಲ್ಲಿ ಕೂತು ತಿನ್ನೋದಾಗಲ್ಲ ಪಾರ್ಗಳು, ಹಂಗಾಗಿ ಮನೆ ಪಾರ್ಸಲ್ ತಂದು ತಿನ್ನತ್ತೀವಿ.
ಎಲ್ಲ ಗರಂ.
ಹ್ಞೂ.
ಐ.
ಭಾರಿ ಐತ್ರಿ. ಹೋದರ್ಸ ಚಿತ್ರ ಇದ್ವು ಅಲ್ರಿ ಬಲೆ. ಹೋದರ್ಸ ನಮ್ಮ ತಂಗಿದ್ರಿ, ಹೊರಗೆ ಹೋಗಿ ದೇವ್ರಿಗೆ ಹೋಗಿದ್ವಲ್ರಿ. ಹೋದರ್ಸ ಚೌಡಮ್ಮೆ ಗುಡಿಗೆ ಹೋಗಿದ್ವಿ. ಹೋದರ್ಸ ಮನ್ಯಾಗ ಇದ್ದಾರೆ ಅವರು. ಆನಿವರ್ಸರಿ ದಿನಾನೇ ಚೌಡಮ್ಮೆ ಗುಡಿಗೆ ಹೋಗಿ. ಚೌಡಮ್ಮೆ ಗುಡಿಗೆ ಹೋಗಿದ್ದಾರ, ಜಾತ್ರೆ ಇತ್ತು.
ನನಗ.
ಗೋಬಿ ಮಂಚೂರಿ ತಿಂದು ಬಂದಿದ್ವಲ್ರಿ, 500 ರೂಪಾಯಿ ಬಿಲ್ ಇತ್ತು ಹೋದರ್ಸ. ಚಿತ್ರ, ಈ ವರ್ಷ ಹಿಂಗೆ ಮಾಡಿದೆ ನೋಡ ಪಾರ್ಟಿ.
ಫ್ರೆಂಡ್ಸ್, ಇನ್ನೊಂದು ಸ್ಪೆಷಲ್ ಅಂದ್ರೆ ಇದಕ್ಕೆ ಏನಂತಾರೆ?
ಕಚೋಡಿ.
ಕಚೋಡಿ ಆತ್ ನೋಡ್ರಿ ಫ್ರೆಂಡ್ಸ್. ಇದೊಂದು ತೊಗೊಂಡ್ ಬಂದಾರಿ. ಖರೆ ನಮ್ಮ ಮನ್ಯಾಗ ಆದಂಗೆ ಪಾರ್ಟಿ ಹೊರಗೆ ಆಗಲ್ಲಲ್ರಿ ಹೋಟೆಲ್ನಾಗ.
ಅಂತ.
ಹೋಟೆಲ್ನಾಗ ಹೆಂಗ್ರಿ?
ಯಾರು ಡಿಸ್ಟರ್ಬ್ ಇಲ್ಲ ಏನಿಲ್ಲ.
ಹಾಂ, ಹ್ಯಾಂಗ ಯಾರು ಏನಂತಾರೋ ಅದು ಇದು ನೋಡ್ಕೊತ ಮಾಡ್ಕೊತ ತಿನ್ಬೇಕಾಗ್ತದೆ. ಇಲ್ಲಿ ಮನ್ಯಾಗ ಹಂಗಲ್ಲ ನೋಡ್ರಿ, ಫ್ಯಾಮಿಲಿ ಜೊತೆ ಚಂದ ಊಟ ಮಾಡ್ಬೋದಲ್ರಿ.
ಹ್ಮ್.
ಹ್ಞೂ, ತಿನ್ನು. ವಡಪಾವ್ ಏನೋ ತಿಂದಿಲ್ಲ ನೋಡ್ರಿ ಗಾಮ.
ತಿಂಡಿ ಕಡಿಗಾದ.
ಅದಕ್ಕೇನು ಮಿಕ್ಸ್ ಮಾಡ್ಬೇಕ್ರಿ? ಇದು ಇದು ಬೇಳೆ ತಂದಿರಿ, ಇದಕ್ಕೂ ಮಿಕ್ಸ್ ಮಾಡ್ತೀರೇನ್ರಿ ಇದು ಹಾಕಿ?
ಹ್ಮ್. ಏ, ಇಲ್ಲಿ ಬರೋ.
ಆ ಕಡೆ ಹೋಗಾಕಂಬರ್ರಿ. ಅದು ಸಪ್ರೇಟ್ ಅದ ರೀ. ಇದಕ್ಕೆ ಜೋರಾಗಿ ಕಲಿಸ್ತೀರಂತ ಅನ್ಕೊಂಡೇನ್ರಿ ನಾ.
ಏ, ತಿರ್ಕೊಂಡ್ರಿ.
ಯಾಕ್ರಿ ಹ್ಯಾಂಗ್ ತಿನ್ನರಿ?
ಹಿಂಗ ಅವನಿಗೆ ಕಟ್ಟ ಮಾಡಿಸು, ನೀವೇ ಕಟ್ ಮಾಡಿಸು.
ಇವ್ರು ತಿನ್ರಿ. ಹಾಂ.
ಕೆಳಗೆ ಹಿಡಿದು. ಅವನಿಗೆ ಕೊಡು.
ಅಕ್ಕಿಗೆ ಬರಲ್ರಿ ಅಲ್ಲಿಗೆ.
ನಿನ್ಗೆ ಏನ್ ಬರ್ತದ ಅವನಿಗೆ ಕೊಡೋದು.
ಹ್ಞೂ, ತಿಂದು ನೋಡ.
ಇದು ಕೆಳಗೆ ಹಿಡ್ಕೊಂಡು ತಿನ್ರಿ. ಲಾಂಗ నేను 26 ತಾರೀಕು పొద్దు. ఉన్నా.
ಫ್ರೆಂಡ್ಸ್, ಇವು ಚುರುಮುರಿ ಅವ ನೋಡ್ರಿ. ಬೇಳೆ ಮಾಡತ್ತಾರ ಯಜಮಾನ್ರು. ಅಲ್ಲಿ ಆದ್ರೆ ಅವ್ರು ಮಾಡ್ಕೊಡ್ತಿದ್ರಿ, ಮನ್ಯಾಗ ಇವ್ರು ಮಾಡ್ಕೊಡ್ಲಕತ್ತಾರ ನೋಡ್ರಿ.
స్వామి.
ಓನೇ ಬರ್ತಾವ್ರಿ ಯಜಮಾನ್ರಿ ಮಕ್ಕಳು. ಹಾಂ, ತಿನ್ನು ತಿನ್ನು.
ఏ స్వామి, ఎప్పుడు వచ్చినా జస్ట్. వస రాగా. ఓకే.
ನೋಡ್ರಿ ಯಜಮಾನ್ರಿ.
ನಿನಗೆ ಖಾರ ಇಷ್ಟ ಇದ್ರೆ ಮ್ಯಾಲಿಂದ ಜರ ಖಾರ ಹಾಕೋಬೋದು.
ಬ್ಯಾಡ ಬ್ಯಾಡ, ಟೇಸ್ಟ್ ಬರಲ್ಲ, ಬ್ಯಾಡ್ರಿ. ನೋಡ್ರಿ, ಯಜಮಾನ್ರಿ ಬೇಳೆ ಮಾಡ್ಕೊಳಕತ್ತಾರೆ ಫ್ರೆಂಡ್ಸ.
ಇದ್ರೊಳಗ ಹಾಕಮ್ಮ.
ಇವ್ರ ಕೈ ರುಚಿನೇ ಬೇರೆ ರೀ. ಏನು ಇರ್ತದೋ ಬಿಡ್ತದೋ, ಖಾರ ಉಪ್ಪು ಅದನೋ ಇಲ್ಲ, ಎಣ್ಣೆ ಅದನೋ ಇಲ್ಲ ಗೊತ್ತಿಲ್ಲ. ಒಟ್ಟು ಇವ್ರು ಅಡ್ಗೆ ಮಾಡಿದ್ರ ಅಂತ ತಿಳ್ಕೊರಿ, ಅದ್ರ ಟೇಸ್ಟೇ ಬೇರೆ ಇರ್ತಾವ. ಹೌದಿಲ್ಲ ಪಿಲು? ಇವರೆಲ್ಲರೂ ಅದೇ ಇರ್ತಾರೆ. ಅಡ್ಗೆ ಮಾಡಿದಾಗ ಯಾರು ಮಾಡ್ರ ಪಿಲ್ಲು ಅಂತಂದ್ರೆ ಕಂಡು ಹಿಡಿದು ಬಿಡ್ತಾರೆ ನೋಡ್ರಿ, ನಾ ಮಾಡಿದ್ರೆ ಪಪ್ಪ ಮಾಡ್ರ ಅಂತೇಳಿ.
ಗಿಲಾಸ್ ಕೊಡು.
ಭಾಳ ಖುಷಿ ಆಯ್ತು ಇವತ್ತು ಇಷ್ಟೆಲ್ಲ ಮಾಡಿದ್ರು. ತಿನ್ನಿಸ್ ತಿನ್ನಿಸ್ ತಿನ್ನಿಸ್ರಿ. ಏನಿರು ಬರತ್ತೆ ಈ ಥರ ತನ್ಕೋಬೇಡ್ರಿ. ಆನಿವರ್ಸರಿ ಪಾರ್ಟಿ ನೋಡ್ರಿ ಇದು. ಈ ರೀತಿ ಮನೆ ಯಾಕೆ?
ನಾ ಫಸ್ಟ್ ಟೈಮ್ ತಿನ್ನತ್ತಿದ್ರಿ ಇಲ್ಲಿ ಸೊಲಾಪುರಾಗ. ಇಲ್ಲಿ ಸೊಲಾಪುರಾಗ ಪಾನಿಪುರಿ ಆಗಲಿ ಬೇಳಲ್ಲಿ ಇಷ್ಟ ಆಗಲ್ರಿ ನಂಗೆ. ನಮ್ಮ ಕರ್ನಾಟಕದ ಬಾರಿ ಮಸ್ತ್ ಖಾರ ಖಾರ ಖಾರ. ಯಜಮಾನ್ರ ಮುಖ ನೋಡಿ.
ಇಲ್ಲಿಂದ ಚಲೋ ಇರ್ತದ.
ಎಲ್ಲಿದ್ ಇಷ್ಟ ಆಗಲ್ರಿ ನಮ್ಗೆ, ಅಲ್ಲಿದೆ ಇಷ್ಟ ಕರ್ನಾಟಕದಂದೆ. ಕರ್ನಾಟಕದಾಗ ಪಾನಿಪುರಿ ಯಾರು ಇಷ್ಟಪಡ್ತೀರಿ ಕಮೆಂಟ್ ಹಾಕ್ರಿ. ನಮ್ಗೆ ಮಹಾರಾಷ್ಟ್ರದಂದು ಇಷ್ಟ ಆಗಲ್ಲ ನಂಗೆ.
ಇಲ್ಲಿಂದ ಇಷ್ಟ.
ಹ್ಞೂ, ಇಲ್ಲಿದ ಇಷ್ಟ. ನೀವು ಮಹಾರಾಷ್ಟ್ರದವ್ರು ಇದ್ದೀರಿ.
ಅವ್ರಿಗೆ ಮಹಾರಾಷ್ಟ್ರದ ಗಂಡ ಇಷ್ಟ, ಪಾನಿಪುರಿ ಇಷ್ಟ ಇಲ್ಲ.
ನಂಗೆ ಇಷ್ಟ ಆಗಲ್ಲ ಇಲ್ಲಿ ಪಾನಿಪುರಿ.
ಏನಪ್ಪ?
ನಿಮ್ಮ ಕರ್ನಾಟಕ ಹೆಂಗೆ ಇಷ್ಟ? ಕರ್ನಾಟಕ ಪಾನಿಪುರಿ ಇಷ್ಟ ಅಲ್ಲನ್ರಿ?
ಹ್ಮ್.
ಅವ್ರು ಅಡ್ಡ ಇಷ್ಟಪಡ್ತಾರೆ. ಫ್ರೆಂಡ್ಸ್, ಇಷ್ಟೆಲ್ಲ ಮಾಡಿದೆ ನೋಡಿರಿ. ಆ್ಯನಿವರ್ಸರಿಗೆ ಗಿಫ್ಟ್ ಕೊಟ್ಟರು, ಹಾಗೆ ಗುಡಿಗೆ ಹೋಗಿದ್ದೇವೆ ರೀ. ಪ್ಲೀಸ್ ಎಲ್ಲರೂ ಯಾರ್ಯಾರು ನೋಡ್ರಿ ನಮ್ಮ ವಿಡಿಯೋ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತೀನಿ ರೀ. ಇದನ್ನು ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಹಿಂಗೆ ಆ್ಯನಿವರ್ಸರಿ ಭಾಗ 3 ಅದರ ಇದು. ಆಯ್ತು, ಲಾಸ್ಟ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಭಾಳ ಅಂದ್ರೆ ಭಾಳ ಪುಣ್ಯ ಮಾಡೀನಿ ರೀ ಅಂತ ಯಜಮಾನ್ರಿಗೆ ಪಡ್ಲಿಕ್ಕೆ. ಭಾಳ ಸಪೋರ್ಟ್ ಮಾಡ್ತಾರೆ ರೀ. ಎಷ್ಟೇ ಹೇಳಿದ್ರು ಅವ್ರ ಬಗ್ಗೆ ಕಡಿಮೆ ರೀ. ಬಾಯ್ ಫ್ರೆಂಡ್ಸ್, ಮುಂದಿನ ವ್ಲಾಗ್ ಒಳಗೆ ಸಿಗ್ತೀನಿ. Good night.